ಇದು ಊರು ಅಂದರೆ ನಾನು ಹುಟ್ಟೂರು. ಅಂದರೆ ಇದು ಕೋಟೆಗಂಗೂರು ಪಕ್ಕದ, ಶಿವಮೊಗ್ಗ ಪಕ್ಕದಲ್ಲಿ ಕೋಟೆಗಂಗನೂರು ಅಂತ. ಇಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಊರು ಇದು. ಇದು ಫಸ್ಟು ಊರಿತ್ತು, ಆಮೇಲೆ ಹಾಳು ಬಿದ್ದೋಯ್ತು. ಆಮೇಲೆ ಕಾಡಲ್ಲಿ ಹೋಗಿ ಮನೆ ಕಟ್ಕೊಂಡು ಎಲ್ಲ ಚೆನ್ನಾಗಿದ್ದರು. ಆಮೇಲೆ ಮತ್ತೆ ಇವಾಗ ಎಷ್ಟು ವರ್ಷ ಆದಮೇಲೆ, ತುಂಬ ವರ್ಷ ಆದಮೇಲೆ ಮತ್ತೆ ಇಲ್ಲೆಲ್ಲ ಒಡೆದಾಕಿ ಮರಗಳು, ಆ ಮನೆಗಳನ್ನೆಲ್ಲ ಒಡೆದಾಕಿ ದೇವಸ್ಥಾನ ಕಟ್ಟಿದ್ದಾರೆ. ಅದೇ ಹುಣಸೆ ಮರ ತುಂಬ ಇತ್ತು ಇಲ್ಲಿ. ಆಮೇಲೆ ಸ್ಕೂಲು ಕಟ್ಟಿದ್ದಾರೆ ದೊಡ್ಡದು. ಸುತ್ತಲೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಮರಗಳಿತ್ತು. ಅದು ಹೋಗಿ ಇವಾಗ ಒಳ್ಳೆ ದೇವಸ್ಥಾನ ಆಗಿದೆ. ನಮ್ಮಪ್ಪ ಎಲ್ಲನೂ ಕಾಪಾಡಲಿ, ಚೆನ್ನಾಗಿರಲಿ ಎಲ್ಲ. ನೋಡಿ, ಬಾಗ್ಲು ಹಾಕಿದ್ದಾರೆ. ಐನೂರು ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು ಅನ್ನೋಷ್ಟೊತ್ತಿಗೆ. ಎಲ್ಲ ಫುಲ್ ವೀಡಿಯೋ ಮಾಡ್ತಾಯಿದ್ದೆ ನಾನು. ಅವ್ರು ಬಂದಮೇಲೆ ಪೂಜೆ ಆಯಿತು. ಚೆನ್ನಾಗಿ ಕಟ್ಟಿದ್ದಾರೆ ಇಲ್ಲಿ ದೇವಸ್ಥಾನ. ಸ್ಕೂಲ್ ಕಟ್ಟಿದ್ದಾರೆ. ಆ ಊರಲ್ಲಿ ಸ್ಕೂಲ್ ಬೀಳಿಸ್ಬಿಟ್ಟು ಇಲ್ಲಿ ಕಟ್ಟಿದ್ದಾರೆ ದೇವಸ್ಥಾನ, ಸ್ಕೂಲು ಚೆನ್ನಾಗಿದೆ. ಹೊಸ ದೇವಸ್ಥಾನ ಒಂದು ಓಪನ್ ಆಗಿ ಒಂದು ತಿಂಗಳಾಯಿತು ಫ್ರೆಂಡ್. ನೋಡಿ, ಏನು ದೇವಸ್ಥಾನ ಅಂತ ಕೂಡ ಅಲ್ಲಿ ಫೋಟೋ ತೆಗ್ದಿದ್ದೀನಿ, ಕೂಡ ತೆಗ್ದಿದ್ದೀನಿ ಫೋಟೋ ವೀಡಿಯೋ ನೋಡಿ. ಏನೋ ಅದೇ ಐನೂರು ಬರಲ್ಲೇನೋ ಅಂತೆಲ್ಲ ವೀಡಿಯೋ ತೆಗಿತಾ ಇದ್ದೆ, ಬಂದರು. ಆಮೇಲೆ ಒಳಗೋಗಿ ಪೂಜೆ ಆದಮೇಲೆ ಈಚೆ ಬಂದ್ವಿ ನಾವು. ನೋಡಿ, ಇಲ್ಲಿ ಪೂಜೆ ಆಗಿ ಕಳಶಕ್ಕೆ ಒಂದು ವಾರನೋ ಹದಿನೈದು ದಿನನೋ ಬಿಟ್ರಂತೆ ಊರವ್ರನ್ನ ಹೋಗಿ ಕಳಶ ನೋಡ್ಕೊಂಡು ನೋಡ್ಕೊ ಬರೋಕ್ಕೆ. ನಾವು ಲೇಟಾಗಿ ಹೋದ್ವಿ, ಕಳಶ ನೋಡೋಕ್ಕೆ ಬಿಟ್ಟಿಲ್ಲ. ಇದೇ ಸ್ಕೂಲ್ ಅನ್ನಲ್ಲ, ಇದೇ ಸ್ಕೂಲ್ ನೋಡಿ, ಮಕ್ಕಳು ಓದೋ ಸ್ಕೂಲು ಅಲ್ಲಿ ಕಟ್ಟಿದ್ದಾರೆ ಊರಿಂದ ಆಚೆ. ಚೆನ್ನಾಗಿದೆ ಒಟ್ಟಲ್ಲಿ. ಆ ಸೈಡೆಲ್ಲ ಕೆರೆ, ಸುತ್ತಲೂ ತೋಟ ಚೆನ್ನಾಗಿದೆ. ಇವಾಗ ಬಯಲು, ಮಕ್ಕಳು ಆಡೋಕ್ಕೂ ಚೆನ್ನಾಗಿದೆ ನೋಡಿ ಫ್ರೆಂಡ್. ಇದು ಗಂಬ. ಇಷ್ಟೊಂದು ನಾನು ವೀಡಿಯೋ ತೆಗ್ದಿದ್ದೀನಿ, ಇಷ್ಟ ಆಯಿತು. ಸುತ್ತಲೂ ನೋಡಿ ಎಷ್ಟೊಂದು ಗುಡ್ಡ ಬೆಟ್ಟ ಎಲ್ಲ ಇದೆ. ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ನಮ್ಮಪ್ಪ ನಮ್ಮಮ್ಮ ಹೇಳ್ತಾಯಿದ್ರು, ರಾಗಿ ಗುಟ್ಟನಂತೆ ಅದು. ಒಂದಮ್ಮ ರಾಗಿ ಜಡೆ ಹಿಡ್ದು ಹಿಡ್ದು ಸಾಕಾಗಿ, ಅಪ್ಪ ಇನ್ನೂ ಎಷ್ಟೊಂದು ರಾಗಿ ಇದೆ ಅಂದಿದ್ದಕ್ಕೆ ಅದೆಲ್ಲ ಕಲ್ಲಾಗೋಯ್ತಂತೆ ರಾಗಿ ಗುಡ್ಡ. ಇದೇ ದೇವಸ್ಥಾನ, ಇದೇ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿರೋದು. ಮುಂದಕ್ಕೆ ಹಾಕ್ತಾಯಿದ್ದೀನಿ ನೋಡಿ ಪ್ರತಿಷ್ಠಾಪನೆ ಮಾಡಿರೋದು. ಎಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ, ಹಂಚಿ. ಫುಲ್ಲು ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಮಹಾಮಂಗಳಾರತಿ ಹಾಕ್ತೀನಿ.